ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅನ್ಕೊಂಡಿದ್ದೀರಾ? ಒಳ್ಳೆ ಕೆಲಸ. ಹೇಗೆ ಕ್ರಿಯೇಟ್ ಮಾಡೋದು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಈ ವಿಡಿಯೋ ಕ್ಲಿಕ್ ಮಾಡಿರ್ತೀರಾ, ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಹೇಗೆ ಅಂತ. ನೀವು ಅನ್ಕೋಬೋದು ಗುರು, ಇವನೇನ್ ಇವನ ಹತ್ರ ಏನ್ ಕಲಿಯೋದಿದೆ ಗುರು ಅಂತ. ನಾನು ಅಷ್ಟೇ ಗುರು, ಹತ್ತು ವರ್ಷದಿಂದ ಇದೇ ಶುರು ಮಾಡಬೇಕು ಶುರು ಮಾಡಬೇಕು ಶುರು ಮಾಡಬೇಕು ಅಂತ ಶುರು ಮಾಡಿರಲಿಲ್ಲ. ಬಟ್ ಈಗ ಶುರು ಮಾಡಿದೀನಿ. ಕೆಲವ್ರಿಗೆ ಅದು ಗೊತ್ತಿರಲ್ಲ ಹೇಗೆ ಶುರು ಮಾಡೋದು, ಹೇಗೆ ಚಾನಲ್ ಕ್ರಿಯೇಟ್ ಮಾಡೋದು, ಫಸ್ಟ್ ಏನ್ ಮಾಡಬೇಕು ಅದನ್ನೆಲ್ಲ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ನಾನು ನಾನ್ ಕಲ್ತಿರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ನಿಮ್ಗೂ ಹೇಳ್ಕೊಡ್ತೀನಿ. ಜೊತೆಗೆ ಇಬ್ರು ಗ್ರೋ ಆಗೋಣ ಗುರು, ನಾನು ಒಬ್ನೇ ಗ್ರೋ ಆಗೋದಲ್ಲ, ನೀವು ಕಲ್ತ್ಕೊಳ್ಳಿ, ನೀವು ಹೊಸ ಚಾನಲ್ ಶುರು ಮಾಡಿ, ನೀವು ಇದ್ ಮಾಡೋಣ. ನಾನು ಕಲ್ತ್ಕೊತೀನಿ ನಿಮ್ಮಿಂದ, ನಿಮ್ಮಿಂದ ಏನಾದ್ರು ಟಿಪ್ಸ್ ಇದ್ರೆ ಹೇಳಿ, ನಾನು ಕಲ್ತ್ಕೊತೀನಿ, ಸರಿನಾ? ನಾನು ಇನ್ನೊಂದು ಈ ವಿಡಿಯೋದಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ನಾನು ಬೇರೆಯವ್ರ ತರ ಹೇಳಲ್ಲ ಗುರು. ನಿಮ್ ಚಾನಲ್ ಶುರು ಮಾಡಿದ ತಕ್ಷಣ ಸಡನ್ ಆಗಿ ಪಟ್ ಅಂತ ವ್ಯೂಸ್ ಹೋಗುತ್ತೆ, ಅದಾಗುತ್ತೆ ಅದಂತ ನಾನು ಹೇಳ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ಯಾವುದೇ ಚಾನಲ್ ಆಗ್ಲಿ ಶುರು ಆಗ್ಲಿ, ಅದು ಗ್ರೋ ಆಗೋಕೆ ಕಡಿಮೆ ಅಂತಂದ್ರೆ ಮೂರು ತಿಂಗಳು ಬೇಕು ಗುರು. ಮೂರು ತಿಂಗಳು ಗಂಟ ಯಾವುದೇ ಚಾನಲ್ ಗ್ರೋ ಆಗಲ್ಲ. ಆದಷ್ಟು ಕಡಿಮೆ ನಮ್ಮ ಇಂಡಿಯಾದಲ್ಲಿ ತುಂಬಾ ಕಡಿಮೆ ಚಾನಲ್ಗಳು ಫಸ್ಟ್ ವಿಡಿಯೋ ಸೆಕೆಂಡ್ ವಿಡಿಯೋಗೆ ಮಿಲಿಯನ್ ಗಂಟೆ ವ್ಯೂಸ್ ಬಂದಿರೋದು. ಎಲ್ಲಾ ಚಾನಲುವೆ ಸ್ಟಾರ್ಟಿಂಗ್ ಅಂತೂ ಎಸ್ಪೆಷಲಿ ಈ ಯೂಟ್ಯೂಬಲ್ಲಿ ತೆಗಿತೀನಿ ಅಂತಂದ್ರೆ ಮಿಸ್ಟರ್ ಬೀಸ್ಟ್ ಅವ್ರು ಅವ್ರದ್ದು ಅಷ್ಟೇನೆ ಕಡಿಮೆ ಅಂತಂದ್ರೆ ಅವರೇ ಒಂದು ಇಂಟರ್ವ್ಯೂ ಹೇಳ್ಕೊಂಡಿದ್ದಾರೆ, ಅವ್ರದ್ದು ನೂರು ವಿಡಿಯೋ ಅಪ್ಲೋಡ್ ಮಾಡಿದಂಕ ಒಂದು ವಿಡಿಯೋನುವೆ ಒಂದ್ ಮಿಲಿಯನ್ ರೀಚ್ ಆಗಿರ್ಲಿಲ್ಲ ಅಂತೆ. ನೂರು ವಿಡಿಯೋ ಆದ್ಮೇಲೆ ಅವ್ರದ್ದು ಒಂದ್ ಮಿಲಿಯನ್ ರೀಚ್ ಆಗಿದ್ದು. ಸೊ ಸುಮಾರು ಜನ ಯೂಟ್ಯೂಬರ್ಸ್ ನೋಡಿರ್ತೀರ ನೀವು, ಅವರೆಲ್ಲ ಹೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಶುರು ಮಾಡಿ ಅಷ್ಟು ಲಕ್ಷ ದುಡಿಬೋದು, ಇಷ್ಟು ಲಕ್ಷ ದುಡಿಬೋದು. ಅವೆಲ್ಲ ಸುಳ್ಳುಗುರು, ಸರಿನಾ? ಫಸ್ಟ್ ಚಾನಲ್ ಹೇಗೆ ಶುರು ಮಾಡೋದಂತ ಹೇಳ್ಕೊಡ್ತೀನಿ, ನೀವು ಕಲ್ತ್ಕೊಳ್ಳಿ, ನಾನು ಕಲ್ತಿದ್ದೀನಿ. ಸೊ ಸರಿನಾ? ಫಸ್ಟ್
ಫಸ್ಟ್ ಜಿಮೇಲ್ಗೆ ಹೋಗಿ ಕ್ರಿಯೇಟ್ ಅಕೌಂಟ್ ಕೊಡಿ. ಕ್ರಿಯೇಟ್ ಅಕೌಂಟ್ ಕೊಟ್ಟ ತಕ್ಷಣ ನಿಮಗೆ ಅಲ್ಲಿ ಪರ್ಸನಲ್ ಯೂಸ್ ಕೇಳುತ್ತೆ, ಪರ್ಸನಲ್ ಯೂಸೇ ಕೊಡಿ ಯಾವಾಗಲೂ. ಫಸ್ಟ್ ಅಲ್ಲಿ ಫಸ್ಟ್ ನೇಮ್ ಕೊಡಿ, ಏನ್ ನೇಮ್ ಬೇಕು ನಿಮಗೆ. ನಾನು ಇಲ್ಲಿ ಸಿಂಪಲ್ ಆಗಿ ಎಕ್ಸ್ ವೈ ಝೆಡ್ ಅಂತ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ಇದಾಗುತ್ತೆ, ನಿಮ್ಮ ಚಾನಲ್ಗೆ ಯಾವ್ದು ಸೂಟಬಲ್ ಆಗುತ್ತೆ ಅದನ್ನ ಕೊಡಿ. ಲಾಸ್ಟ್ ನೇಮಲ್ಲಿ ನಿಮ್ದು ಕುಕಿಂಗ್ ಚಾನಲ್ ಅಥವಾ ಗೇಮಿಂಗ್ ಚಾನಲ್ ಇದ್ರೆ ಗೇಮಿಂಗ್ ಚಾನಲ್ ಕೊಡಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಸಬ್ಮಿಟ್ ಮಾಡಿ. ನಿಮ್ದು ಒರಿಜಿನಲ್ ಡೇಟ್ ಆಫ್ ಬರ್ತ್ ಕೊಡ್ಬೇಕು ಅಂತ ಏನಿಲ್ಲ, ಈ ಡೇಟ್ ಆಫ್ ಬರ್ತ್ ಕೊಡೋದನ್ನ ಮರೆಯಕ್ಕೆ ಹೋಗ್ಬೇಡಿ, ಜ್ಞಾಪನದಲ್ಲಿ ಇಟ್ಕೊಳ್ಳಿ ಯಾವಾಗ್ಲೂ. ಇನ್ ಕೇಸ್ ಯಾವಾಗ್ಲಾದ್ರು ಮದ್ ಮಧ್ಯ ಯಾವಾಗ್ಲಾದ್ರು ಕೇಳುತ್ತೆ. ಸೊ ಅದಕ್ಕೋಸ್ಕರ ಡೇಟ್ ಆಫ್ ಬರ್ತ್ ಒರಿಜಿನಲ್ ಕೊಡಿ. ಅದಾದ್ಮೇಲೆ ಜನರೇಟಿವ್ ಜಿಮೇಲ್ ಐಡಿ ಕೇಳುತ್ತೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಸೂಟೇಬಲ್ ಆಗಿದೆ ಮೂರಲ್ಲಿ ಯಾವ್ದಾದ್ರು ಒಂದನ್ನ ಕೊಟ್ಟು ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಕೇಳಿದ ತಕ್ಷಣ ಪಾಸ್ವರ್ಡ್ ನಿಮ್ಗೆ ಯಾವ್ದಿದೆ ಅದನ್ನ ಕೊಡಿ. ನೆಕ್ಸ್ಟ್ ಎಲ್ಲ ಅಗ್ರಿ ಕೊಟ್ಕೊಂಡು ಹೋಗ್ತಾ ಇದ್ದಂಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಆಯ್ತು. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು, ಚಾನಲ್ ನಿಮ್ದು ಜಿಮೇಲ್ ಬೇರೆ ಮತ್ತೆ ಯೂಟ್ಯೂಬ್ ಅಕೌಂಟ್ ಬೇರೆ ಇರ್ತದೆ. ಅಂದ್ರೆ ಜಿಮೇಲ್ ಒಂದೇನೆ, ಬಟ್ ಯೂಟ್ಯೂಬ್ ಅಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಯೂಟ್ಯೂಬ್ ಅಕೌಂಟ್ ನ ಓಪನ್ ಮಾಡಿ. ಯೂಟ್ಯೂಬ್ ಆ್ಯಪ್ನ. ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿದ ತಕ್ಷಣ ಕೆಳಗಡೆ ಯು ಅಂತಿದ್ದಲ್ಲಿ ಕ್ಲಿಕ್ ಕೊಟ್ಟ ತಕ್ಷಣ ಮೇಲ್ಗಡೆ ಕ್ರಿಯೇಟ್ ಎ ಚಾನಲ್ ಅಂತಿದೆ ನೋಡಿ, ಸಿಂಪಲ್ ಆಗಿದೆ. ಕ್ರಿಯೇಟ್ ಎ ಚಾನಲ್ ಮೇಲೆ ಕ್ಲಿಕ್ ಕೊಟ್ಟ ತಕ್ಷಣ ನಿಮಗೆ ಫಸ್ಟು ಪ್ರೊಫೈಲ್ ಪಿಕ್ಚರು, ನೇಮು ಮತ್ತೆ ಹ್ಯಾಂಡಲ್. ಹ್ಯಾಂಡಲ್ ಅಂದ್ರೆ ಏನ್ ಗೊತ್ತಾ, ಯೂಟ್ಯೂಬ್ ಅಲ್ಲಿ ಯಾವ ಸರ್ಚ್ ಮಾಡಿದ್ರೆ ನಿಮ್ಮ ಚಾನಲ್ ಮೊದ್ಲಾಗಿ ಬರ್ಬೇಕು ಅಂತ. ಮೊದಲು ನಿಮ್ ಪ್ರೊಫೈಲ್ ಪಿಕ್ಚರ್ನ ಚೆನ್ನಾಗಿರೋ ಫೋಟೋನ ಇದ್ ಮಾಡಿ ಗೂಗಲ್ ಇಂದ ಡೌನ್ಲೋಡ್ ಮಾಡಿ ಡೈರೆಕ್ಟ್ ಹಾಕೋಳಕ್ ಹೋಗ್ಬಿಡಿ ದಯವಿಟ್ಟು, ಸರಿನಾ? ನೆಕ್ಸ್ಟ್ ನೇಮ್ ಏನ್ ನಿಮ್ ಇಷ್ಟ ಬರುತ್ತೆ ಆ ನೇಮ್ ಕೊಟ್ಬಿಟ್ಟು ಕ್ರಿಯೇಟ್ ಚಾನಲ್ ಕೊಟ್ಟ ತಕ್ಷಣ ನಿಮ್ ಚಾನಲ್ ಇಲ್ಲಿಗೆ ರೆಡಿ ಆಯ್ತು, ಸರಿನಾ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ ಚಾನಲ್ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಯಾವ ತರ ಮಾಡೋದು, ಚಾನಲ್ ಮಾಡಿದ ತಕ್ಷಣ ಆಗಲ್ಲ. ಸೊ ನಿಮ್ಮ ಚಾನಲ್ ನ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಮಾಡ್ಬೇಕಾಗತ್ತೆ. ಅಡ್ವಾನ್ಸ್ ಸೆಟ್ಟಿಂಗ್ಸ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ, ಸರಿನಾ? ನೆಕ್ಸ್ಟ್ ಅದಾದ್ಮೇಲೆ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಬೇಕಾಗತ್ತೆ, ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಇನ್ಸ್ಟಾಲ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ನಂದು ಎರಡು ಸಬ್ಸ್ಕ್ರೈಬರ್ ತೋರಿಸ್ತಾ ಇದೆ, ನಿಮ್ಗೆ ಜೀರೋ ಜೀರೋ ಅಂತ ತೋರಿಸಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗೀತದೆ. ನೆಕ್ಸ್ಟ್ ಅಡ್ವಾನ್ಸ್ ಸೆಟ್ಟಿಂಗ್ಸ್ಗೋಸ್ಕರ ವೇಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Thank you.